ಐಪಿಎಲ್ ಪಂದ್ಯಾವಳಿ ಹದಿನೆಂಟನೇ ಆವೃತ್ತಿ ಆರಂಭವಾಗಿ ಕೆಲವೇ ದಿನಗಳಾಗಿವೆ. ಟೂರ್ನಿಯ ಜೋಶ್ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಈ ನಡುವೆ ಐಪಿಎಲ್ ಬೆಟ್ಟಿಂಗ್ ಕೂಡ ಅಲ್ಲಲ್ಲಿ ನಡೆಯುತ್ತಿದ್ದು, ಕಷ್ಟಪಟ್ಟು ದುಡಿದ ಹಣವನ್ನು ಬೆಟ್ಟಿಂಗ್ ಆಡಿ ಕಳೆದುಕೊಳ್ಳಬೇಡಿ. ಬೆಟ್ಟಿಂಗ್ ಆಡುವವರ ವಿರುದ್ಧ ಪ್ರಕರಣ ದಾಖಲಿಸಲಾಗುವುದು ಎಂದು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ವಿಡಿಯೋ ಸಂದೇಶ ನೀಡಿದ್ದಾರೆ. ಎಲ್ಲೆಲ್ಲೂ ರಮ್ಮಿ ಸರ್ಕಲ್, ಡ್ರೀಮ್ ಇಲೆವೆನ್ ಮುಂತಾದ ಜೂಜಾಟಗಳದ್ದೇ ಅಬ್ಬರ. ಬಸ್ಸು, ರೈಲು, ಯಾವುದೇ ನಿಲ್ದಾಣಗಳು, ಪಾರ್ಕ್, ಸೋಮಾರಿ ಕಟ್ಟೆಗಳಲ್ಲಿ ಸಾಕಷ್ಟು ಜನ ಈ ಬೆಟ್ಟಿಂಗ್ ದಂಧೆಯಲ್ಲಿ ಮುಳುಗಿ ಹೋಗಿದ್ದಾರೆ. ಈ ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ಪ್ರಚಾರ ಮಾಡುವವರ ಮೇಲೆ ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು.
ನಮಸ್ಕಾರ, ನಾನು ನಾರಾಯಣ, ನಿಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಉತ್ತರ ಕನ್ನಡ ಜಿಲ್ಲೆ karwar. ತಮಗೆಲ್ಲ ತಿಳಿದಿರೋ ಹಾಗೆ Indian Premier League cricket match ಇದೇ ಮಾರ್ಚ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಮೇ ಗಂಟ ಕ್ರೀಡೆಗಳು ನಡೆಯಲಿದೆ. ಕ್ರೀಡೆಯನ್ನು ಕ್ರೀಡೆಯ ಹಾಗೆ ನೋಡಬೇಕು, ಆದರೆ ತುಂಬ ದಂಧೆಕೋರರು I P L ಬೆಟ್ಟಿಂಗಿಗೆ ಮಣಿಯಾಗ್ತಾ ಇದ್ದಾರೆ.
ಕ್ರೀಡೆಯನ್ನು ಕ್ರೀಡೆಯಾಗಿ ನೋಡಬೇಕು. ಇಂದಿನ ಯುವ ಜನತೆ ಐಪಿಎಲ್ ಬೆಟ್ಟಿಂಗ್ ಜಾಲಕ್ಕೆ ಬಲಿಯಾಗುತ್ತಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ವರ್ಷ ಒಂಬತ್ತು ಕೇಸ್ಗಳಾಗಿತ್ತು. ಅದರಲ್ಲಿ ಹದಿನಾಲ್ಕು ಜನರನ್ನು ಬಂಧಿಸಿ ಅವರಿಂದ ಲಕ್ಷಾಂತರ ರೂಪಾಯಿಗಳನ್ನು ವಶಕ್ಕೆ ಪಡೆಯಲಾಗಿತ್ತು. ಜಿಲ್ಲೆಯಲ್ಲಿ ಬೆಟ್ಟಿಂಗ್ ಬಗ್ಗೆ ಈಗಾಗಲೇ ಕಠಿಣ ಕ್ರಮ ಕೈಗೊಳ್ಳಲಾಗಿದ್ದು, ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಬೆಟ್ಟಿಂಗ್ ನಡೆಯುವುದರ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ನೇರವಾಗಿ ಜಿಲ್ಲಾ ಪೊಲೀಸ್ ಕಚೇರಿಯ ಪಬ್ಲಿಕ್ I WhatsApp number eight two double seven nine double eight three double one ನಂಬರ್ಗೆ ಮಾಹಿತಿಯನ್ನು ನೀಡಲು ಸಾರ್ವಜನಿಕರಲ್ಲಿ ಕೋರಲಾಗಿದೆ.
ಈ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಏನು ಈ ವರ್ಷಕ್ಕೆ ಹಿಂದೆ ಟೋಟಲ್ ಒಂಬತ್ತು ಕೇಸ್ ಆಗಿತ್ತು. ಅದರಲ್ಲಿ ಹದಿನಾಲ್ಕು ಜನರ ಆರೋಪಿಗಳನ್ನ ನಾವು ಬಂಧನ ಮಾಡಿದ್ವಿ, ಮತ್ತೆ ಲಕ್ಷಾನುಗಟ್ಟಲೆ ಹಣವನ್ನು ಸಹ ನಾವು ಸೀಸ್ ಮಾಡಿದ್ವಿ. ಈ ಬೆಟ್ಟಿಂಗ್ ಮಾಡುವಂಥ ಆ್ಯಪ್ಗಳಿಗೆ ಯಾರೋ ಪ್ರಚಾರ ಮಾಡಿದ್ದಾರೆ, ಸಿನಿಮಾ ತಾರೆಯರು ನೋಡಿ ಅವ್ರ ಮೇಲೆ ಹೈದರಾಬಾದಲ್ಲಿ ಈಗಾಗಲೇ ಕೇಸ್ ದಾಖಲಾಗಿದೆ. ಅದು ಬೆಟ್ಟಿಂಗ್ ಆ್ಯಪ್ಗಳ ಮೂಲಕವಾಗಲಿ ಅಥವಾ ಒಂದು ಕಡೆ ಸೇರಿ ಈ ಬೆಟ್ಟಿಂಗ್ನ ದುಡ್ಡು ತಗೊಳ್ಳುವಂಥ ಬುಕಿಗಳ ಮೇಲೆ ನಾವು ನೇರವಾದ ಕಣ್ಣನ್ನು ಇಟ್ಟಿದ್ದೀವಿ. ಎಲ್ಲಾದರೂ ನಿಮ್ಮ ಹಳ್ಳಿಗಳಲ್ಲಿ ಈ ಬೆಟ್ಟಿಂಗ್ ಸಂಬಂಧಪಟ್ಟಂಗೆ ಏನಾದರೂ ನಿಮಗೆ ಮಾಹಿತಿ ಇದ್ದರೆ ಕೂಡಲೇ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ನ ಪಬ್ಲಿಕ್ I WhatsApp number ಎಂಟು ಎರಡು ಏಳು ಏಳು ಒಂಬತ್ತು ಎಂಟು ಎಂಟು ಮೂರು ಒಂದು ಒಂದು ಈ ನಂಬರ್ಗೆ ತಾವು ಮಾಹಿತಿ ನೀಡಿದ್ದಲ್ಲಿ ಅಂತ ಬೆಟ್ಟಿಂಗ್ ದಂಧೆಕೋರರ ವಿರುದ್ಧ ನಾವು ಪ್ರಕರಣವನ್ನು ದಾಖಲಿಸುತ್ತೇವೆ.
ಬೆಟ್ಟಿಂಗ್ಗಾಗಿ ಮಾಡಿದ ಸಾಲವನ್ನು ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿವೆ. ಯುವ ಜನತೆ ಈ ಬಗ್ಗೆ ಗಮನ ಹರಿಸಬೇಕು. ಕಷ್ಟಪಟ್ಟು ದುಡಿದು ಉತ್ತಮ ಜೀವನ, ಉತ್ತಮ ಕ್ರೀಡೆಗಾಗಿ ಕೈಜೋಡಿಸಿ ಎಂದು ಮಾಹಿತಿ ನೀಡಿದರು.
ನಾನು ಈ ಮೂಲಕ ಯುವಜನತೆಯನ್ನು ಕೇಳಿಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ತಾವು ಕಷ್ಟಪಟ್ಟು ದುಡಿರಿ. ಈ ಆ್ಯಪ್ಗಳ ಮೂಲಕ ನಾವು ಈ ಬೆಟ್ಟಿಂಗ್ ದಂಡಗೆ ವ್ಯಸನಕ್ಕೆ ನೀವು ಗುರಿಯಾದರೆ ಕುಟುಂಬದಲ್ಲಿ ನಿಮಗೆ ತುಂಬಾ ನಷ್ಟ ಆಗುತ್ತೆ, ಮತ್ತೆ ನೀವು ಆರ್ಥಿಕವಾಗಿ ತುಂಬಾ ದಿವಾಳಿ ಆಗ್ತೀರಾ. ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ನೀವೆಲ್ಲ ಪಾಲ್ಗೊಳ್ಳಬಹುದು. ಅದೇ ರೀತಿ ಈ ಬೆಟ್ಟಿಂಗ್ಗೆ ನೀವೆಲ್ಲಾದರೂ ಸಾಲ ಮಾಡಿದ್ರೆ ಆ ಸಾಲವನ್ನು ತೀರಿಸಲಾಗದ ಆತ್ಮಹತ್ಯೆ ಪ್ರಕರಣಗಳು ಸಹ ನಮ್ಮಲ್ಲಿ ನಡೆದಿದೆ. ಹಾಗಾಗಿ ದಯವಿಟ್ಟು ಬೆಟ್ಟಿಂಗ್ ಇಂದ ದೂರ ಇರಿ, ಕ್ರೀಡೆಯನ್ನು ಕ್ರೀಡೆಯಾಗಿ ನೋಡಿ. ಮತ್ತೆ ಸಾರ್ವಜನಿಕರಲ್ಲಿ ಮತ್ತೆ ಕನ್ಸರ್ನ್ ಸಿಟಿಸನ್ಸ್ ಅಲ್ಲಿ ನನ್ನ ಮನವಿ ಇದೆ, ಯಾವ್ದಾದ್ರು I P L betting ಸಂಬಂಧಪಟ್ಟಂಗೆ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಏನು ಮಾಹಿತಿ ಇದ್ರೂ ಸಹ ನೇರವಾಗಿ ನನ್ನ ಮೊಬೈಲ್ ನಂಬರ್ಗಾಗಲಿ ಅಥವಾ public WhatsApp number eight two double seven nine double eight three ಒನ್ಗೆ ಮಾಹಿತಿ ನೀಡಿ. ಉತ್ತಮವಾದಂತಹ ಕ್ರೀಡೆಗೆ, ಉತ್ತಮವಾದಂತಹ ಸಮಾಜಕ್ಕೆ ನಾವು ಕೈಜೋಡಿಸೋಣ. ನಮಸ್ಕಾರ.
Nudisiri news desk, Honnavar.